ನೋಡಿ, ನಾನು ಬೆಳಗ್ಗೆ ಹೇಳಿದಂಗೆ ಹೇಗೆ ಉಬ್ಬಿದೆ ಅಂತ ನೋಡಿ, ನೀಟಾಗಿ ಹೇಗೆ ಉಬ್ಬಿದೆ ಅಂತ ನೋಡಿ, ಹೇಗೆ ಉಬ್ ಉಬ್ಬಿ ನಿಂತಿದೆ ಅಂತ, ಹೇಗೆ ಗಟ್ಟಿಯಾಗಿದೆ. ಬೆಳಗ್ಗೆ ನಿಮ್ಗೆ ಮಾರ್ನಿಂಗ್ ತೋರಿಸಿದೆ ನಾನು, ಎಷ್ಟು ನೀರಾಗಿತ್ತು. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದನ್ನು ನಾವು ಪಾತ್ರೆ ಎಲ್ಲ ಹಾಕೋಣ. ನೋಡಿ, ಕೆಳಗಡೆ ಎಲ್ಲ ನೀರು ಐತೆ, ಮಜ್ಜಿಗೆ ಐತೆ. ನೋಡಿ, ಹಾಕಿಕೊಂಡಿದೆ. ಒನ್ ಟೂ ಮಿನಿಟ್ ಒಳಗೆ ಆಗಿಬಿಡ್ತದೆ ನೋಡಿ. ಬೇಕಾದ್ರೆ ಇದರಲ್ಲೇನು ಮಾಡ್ಬೋದು, ಇಲ್ಲ ಸ್ಪೂನ್ಲೇ ಮಾಡ್ಕೋಬೋದು. ಮಿಕ್ಸಿಯಲ್ಲಿ ತುಂಬಾ ಲೇಟಾಗುತ್ತೆ ಮತ್ತು ತುಂಬಾ ಪಾತ್ರೆಗಳು ಆಗುತ್ತೆ. ಈ ಥರ ಎಲ್ಲ ಇಲ್ಲ, ಬೇಗನೆ ಆಗುತ್ತೆ ನೋಡಿ. ಹೀಗೆ ತಿರುಗಿಸಿ ಸಾಕು. ನೋಡಿ ಹೇಗೆ ಎಲ್ಲ ಪಾತ್ರೆ ಎಲ್ಲ ಬಿಡ್ತಾ ಇದೆ. ಇನ್ನು ಒಂದು ಮಿನಿಟಲ್ಲೇ ಆಗಿಬಿಡುತ್ತೆ ಇದು. ನಿಧಾನವಾಗಿ ಮಾಡಿ, ಹಾಗೆ ಇಲ್ಲ ನೋಡಿ, ಹೀಗೆ ಗಟ್ಟಿ ಗಟ್ಟಿಯಾಗಿ ಬರ್ತಾ ಇದೆ ನೋಡಿ. ಮಜ್ಜಿಗೆ ಎಲ್ಲ ಸಪ್ರೇಟ್ ಆಗ್ತಾ ಇದೆ ನೋಡಿ. ಎಲ್ಲ ಬಂತು, ಬೆಣ್ಣೆ ಎಲ್ಲ ರೆಡಿ ಆಯಿತು ನೋಡಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ ನಾವು. ನೋಡಿ ಬೆಣ್ಣೆ ಹೇಗೆ ಗಟ್ಟಿಯಾಗಿ ಬಂದಿದೆ. ಹ್ಞೂ ಎಷ್ಟು ಬೇಗನೆ ಆಗುತ್ತೆ ಅಷ್ಟು ಬೇಗನೆ ಆಗುತ್ತೆ ಬೆಣ್ಣೆ. ಇದನ್ನು ನಾವು ಇನ್ನೊಂದು ನೀರಲ್ಲಿ ತೊಳೆದ್ಬಿಟ್ಟು ಕಾಯಕ್ಕಿಡೋಣ. ನೋಡಿ ಬೆಣ್ಣೆ ರೆಡಿಯಾಗಿದೆ. ಇದು ಮಜ್ಜಿಗೆ, ಬೆಣ್ಣೆ ತೆಗೆದಿದ್ದ ಮಜ್ಜಿಗೆ. ಈಗ ಅದನ್ನು ನಾವು ಇದನ್ನು ಕಾಯಲಿಕ್ಕೆ ಇಡೋಣ.
ನೋಡಿ ಎಷ್ಟು ಬೇಗನೆ ಕಾಯುತ್ತೆ ಅನ್ನೋದು, ತುಂಬಾ ಬೇಗನೆ ಕಾಯುತ್ತೆ ಇದು ಮನೆಯಲ್ಲಿ ಮಾಡಿದ ಬೆಣ್ಣೆ ಅಂತ. ಹದಿನೈದು ದಿವಸ ಅರ್ಧ ಕೆ ಜಿಗಿಂತ ಮೇಲೆ ಬರುತ್ತೆ. ಒನ್ ಮಂತಿಗೆ one and half K G ಬರುತ್ತೆ ಮನೆಯಲ್ಲೇ ಮಾಡಿದರೆ. ಮಿಕ್ಸಿಯಲ್ಲಿ ಅಂತಾರೆ, ಮಿಕ್ಸಿಯಲ್ಲಿ ತುಂಬಾ ನನಗೆ ಗಲೀಜು ಅನಿಸುತ್ತೆ. ಮನೆಯೆಲ್ಲ ಆಗಬೇಕು, ಕಿಚನೆಲ್ಲ ಪಾತ್ರೆನೇ ಪಾತ್ರೆ ಇಡೋದಾಗುತ್ತೆ ಮಿಕ್ಸಿಯಲ್ಲಿ ಮಾಡಿದರೆ. ಯಾಕೆಂದರೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಮತ್ತು ನೀರು ಹಾಕಬೇಕು, ಅದಕ್ಕೆ ರುಬ್ಬಬೇಕು. ಹೀಗಾಗಿ ನನಗೆ ಅದು ಟೈಮು ಹಿಡಿಯುತ್ತೆ, ಇದು ಇಲ್ಲ, ಇದು ಬೇಗನೆ ಆಗುತ್ತೆ. ಇದು ನೋಡಿ ಮೆಲ್ಟ್ ಆಗ್ತಾ ಇದೆ. ನೋಡಿ ಮೆಲ್ಟ್ ಆಗಿದೆ. ನೋಡಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಅಷ್ಟೇ ಆಗಿಬಿಡುತ್ತೆ ನೋಡಿ ತುಪ್ಪ ರೆಡಿ. ಅದಕ್ಕೆ ಒಂದು ವೀಳ್ಯದೆಲೆ ತಗೊಳ್ಳೋಣ ಒಗ್ಗರಣೆಗೆ. ನೋಡಿ ಸ್ಮೆಲ್ ಬರ್ತಾ ಇದೆ ಗಮ್ ಅಂತ. ಒಂದು ವೀಳ್ಯದೆಲೆಗೆ ಸ್ವಲ್ಪ ನೀರನ್ನು ಹಾಕಿ ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟು ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಮುಚ್ಚೋಣ. ನೋಡಿ ಒಂದೆರಡು ಸೆಕೆಂಡ್ ಮುಚ್ಚೋಣ. ಆಮೇಲೆ ಬಾಟಲ್ಗೆ ಹಾಕೋಣ ನಾವು ಸೋಸ್ಬಿಟ್ಟು. ನೋಡಿ ತೆಗೆಯೋಣ. ಎಲ್ಲ ಕಮ್ಮಾಗಿದೆ, ನೊರೆ ಎಲ್ಲ ಬಂದಿದೆ, ನೊರೆ ಎಲ್ಲ ಕಮ್ಮಾಗಿದೆ ನೋಡಿ. ಈಗ ನಾವು ಇದನ್ನು ಸೋಸಿಕೊಳ್ಳೋಣ. ನೋಡಿ ಒಂದು ಬಾಟಲ್ ಚೆನ್ನಾಗಿ ಇಟ್ಟಿದ್ದೀನಿ, ಅದಕ್ಕೆ ಸೋಸಿಕೊಳ್ಳೋಣ. ನೋಡಿ ಬಾಟಲ್ ತುಂಬಿದೆ, ಮತ್ತೆ ಇನ್ನು ಎಷ್ಟು ಉಳಿದಿದೆ ನಾವು ಮತ್ತೊಂದು ಬಾಟಲಲ್ಲಿ ಹಾಕೊಳ್ಳೋಣ. ನೋಡಿ ಬಾಟಲಲ್ಲಿ ಹಾಕಿದಾಗಿದೆ, ಮುಚ್ಚೋಣ. ನೋಡಿ ಹೇಗೆ ತುಪ್ಪ, ನಾನು ಹೇಳಿದೆಲ್ಲ ಅರ್ಧ ಕೆ ಜಿಗಿಂತ ಹೆಚ್ಚಾಗುತ್ತೆ ಅಂತ ಹೇಳಿ. ಹೀಗೆ ಅರ್ಧ ಕೆ ಜಿಗಿಂತ ಹೆಚ್ಚಿದೆ. ಇನ್ನು ಪಾತ್ರೆಯಲ್ಲಿದೆ, ಅದು ಬೇರೆ ಡಬ್ಬಿಯಲ್ಲಿ ಬಾಟ್ಲಲ್ಲಿ ಹಾಕ್ತಾಯಿದ್ದೀನಿ. ಸರಿ, ಒಂದು ಸಲ ಮಾಡಿ ನೋಡಿ, ಕಮೆಂಟ್ ಮಾಡಿ.